ಹೇ ಹಾಯ್ ಹಲೋ ನಮಸ್ಕಾರ.
ನಾವು ಬಂದಿದ್ದೀವಿ ಸಿದ್ದಾಪುರದ ಬೀಳಗಿ ಜಾತ್ರೆಗೆ. ಫಸ್ಟ್ ಜಾತ್ರೆ ನಾನು ಬಂದಿರುವಂಥದ್ದು ಈ ವರ್ಷದ. ಸೊ ಇದು ಎರಡು ವರ್ಷಕ್ಕೊಮ್ಮೆ ಆಗೋ ಜಾತ್ರೆ. ಬನ್ನಿ ಈಗ ಜಾತ್ರೆ ಪೇಟೆ ಒಳಗೆ ಹೋಗೋಣ. ಮೂರನೇ ದಿನದ ಜಾತ್ರೆಗೆ ನಾನು ಬಂದಿರುವಂಥದ್ದು. ಸೊ ಜನ ಸಿಕ್ಕಾಪಟ್ಟೆ ಕಮ್ಮಿ ಇದ್ರು, ಹಾಗಾಗಿ ಈಸಿಯಾಗಿ ವಿಡಿಯೋ ಮಾಡ್ಕೊ ಬರ್ಬೋದು. ಬೇಗ ಬೇಗ ಬನ್ನಿ.
ನಾನಿವತ್ತು ಶಿರ್ಸಿಯಿಂದ ಐವತ್ತೊಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಬೀಳಗಿ ಜಾತ್ರೆಗೆ ಬಂದಿದ್ದೆ. ಸುಮಾರಷ್ಟು ಜನ ಈ ಜಾತ್ರೆ ಎರಡು ವರ್ಷಕ್ಕೊಮ್ಮೆ ಆಗತ್ತಾ ಅಂತ ಹೇಳಿದ್ರು, ಇನ್ನು ಸ್ವಲ್ಪ ಜನ ಮೂರು ವರ್ಷಕ್ಕೊಮ್ಮೆ ಆಗುತ್ತೆ ಅಂತ ಹೇಳಿದರು. ಸೊ ಇದ್ರ ಬಗ್ಗೆ ನಂಗೆ ಅಷ್ಟು ಕ್ಲಾರಿಟಿ ಇಲ್ಲ, ಬಟ್ ನನ್ನ ಪ್ರಕಾರ ಎರಡು ವರ್ಷಕ್ಕೊಮ್ಮೆ ಆಗುವಂಥ ಈ ಬೀಳಗಿ ಜಾತ್ರೆ ಒನ್ ಆಫ್ the famous ಜಾತ್ರೆ ಅಂತಲೇ ಹೇಳ್ಬೋದು. ಸೊ ನಾನು ಈ ವರ್ಷದ ಫಸ್ಟ್ ಜಾತ್ರೆ ಶ್ರೀ ಮಾರಿಕಾಂಬನ ಜಾತ್ರೆಗೆ ಬಂದದ್ದು ಬೀಳಗಿಯ ಶ್ರೀ ಮಾರಿಕಾಂಬಮ್ಮನ ಜಾತ್ರೆಗೆ. ಸಖತ್ ಖುಷಿ ಆಯಿತು, ಯಾಕಂತ ಹೇಳಿದ್ರೆ ಕಮ್ಮಿ ಜನ ಇದ್ದಿದ್ದಕ್ಕೂ ನನಗೆ ವಿಡಿಯೋ ಮಾಡಲಿಕ್ಕೆ ಇನ್ನೂ ಚಲೋ ಆಯಿತು ಅಂತಲೇ ಹೇಳ್ಬೋದು. ಸೊ ನಾನೀಗ ಪಾರ್ಕಿಂಗ್ ಪ್ಲೇಸಲ್ಲಿ ಬಂದು ಗಾಡಿ ಇಟ್ಟು ಗಾಡಿಗೆ ಮೂವತ್ತು ರೂಪಾಯಿ ಕೊಟ್ಟು ಸೊ ಈಗ ನಾನು ಹೊರಟಿರೋದೇ ಮಾರಮ್ಮನ ಜಾತ್ರೆಯ ಕಡೆಗೆ. ನೋಡ್ತಾ ಇದ್ರೆ ಎಂಟ್ರೆನ್ಸ್ ಎಲ್ಲ ಫುಲ್ ಗಾಡಿಗಳು, ಅಂಗಡಿಗಳು ಎಲ್ಲ ಬಂದಿದ್ವು. ಅದನ್ನ ನೋಡ್ತಾ ಒಂದಿಷ್ಟು ಮೆಮೊರೀಸ್, ಎಷ್ಟು ಎರಡು ವರ್ಷ ಆಗ್ಬಿಟ್ಟಿತ್ತು ಸುಮಾರು ಜಾತ್ರೆ ಹೋಗದೆ. ಸೊ ನಮ್ಮ ಮಾರಿಗುಡಿ ಜಾತ್ರೆ ಆದಮೇಲೆ ಮತ್ತೆ ಮಾರಮ್ಮನ ಗುಡಿಗೆ ಜಾತ್ರೆಗೆ ಮತ್ತೆ ಬಂದಿರುವಂಥದ್ದು. ಇನ್ನೇನು ಈ ವರ್ಷ ಉದ್ದಕ್ಕೂ ಜಾತ್ರೆ ಇತ್ತು, ಅದರದ್ದೇ ಒಂದು ಸಡಗರ ನಮ್ಮೂರಲ್ಲಿ. ಯಾಕಂತ ಹೇಳಿದ್ರೆ ಮಲೆನಾಡು ಅಂತ ಬಂದಾಗ ಜಾತ್ರೆಗಳ ಸುರಿಮಳೆ ಅಂತಲೇ ಹೇಳ್ಬೋದು. ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾನು ಬಂದಿರುವಂತಹ ಫಸ್ಟ್ ಜಾತ್ರೆನೇ ಬೆಳಗ್ಗೆಯ ಮಾರಿಕಾಂಬಮ್ಮನ ಜಾತ್ರೆಗೆ. ಜನ ಕಮ್ಮಿ ಇರೋದ್ರಿಂದ ಚಳಿ ಕೂಡ ಸಿಕ್ಕಾಪಟ್ಟೆ ಇತ್ತು. ಜನ ಸಿಕ್ಕಾಪಟ್ಟೆ ಇದ್ರೆ ಮೋಸ್ಟ್ಲಿ ಚಳಿ ಸ್ವಲ್ಪ ಕಮ್ಮಿನೇ ಇರ್ತಿತ್ತು ಅನ್ಸುತ್ತೆ. ಸದ್ಯಕ್ಕೆ ನಾನು ಬಂದಿರುವಂಥದ್ದು ಮಾರಿಗುಡಿಯ ಎಂಟ್ರೆನ್ಸ್ ದ್ವಾರದಲ್ಲಿ.
ಫುಲ್ ಚಳಿ ಚಳಿ ಆಗ್ತಾ ಇದೆ ನನಗೆ, ಸಿಕ್ಕಾಪಟ್ಟೆ ಚಳಿ.
ಒನ್ ಆಫ್ the ವಿಜೃಂಭಣೆಯಿಂದ ನಡೀತಿರುವಂತಹ ಈ ಜಾತ್ರೆ ನೀವು ನೋಡ್ತಾನೆ ಇದ್ದೀರಾ. ಸಿಕ್ಕಾಪಟ್ಟೆ ಜನ ಇದ್ರು, ಒಳಗಡೆ ನೋಡಿದಾಗನೇ ಗೊತ್ತಾಯಿತು, ಹೊರಗಡೆ ಸ್ವಲ್ಪ ಕಮ್ಮಿನೇ ಇದ್ರು. ನೋಡ್ತಾ ಇದ್ದೀರಾ, ನಾನು ಆಲ್ ಸೆಟ್ ಟು ಗೋ ಅಂತ ಹೇಳ್ಕೊಂಡು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡೇ ಬಿಟ್ಟೆ. ಸೊ ವಿಡಿಯೋ ಮಾಡೋಕ್ಕೆ ತುಂಬ ಈಸಿ ಆಯಿತು, ಯಾಕಂತ ಹೇಳಿದ್ರೆ ಜನ ಇದ್ದಾಗ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು. ಅಂತೂ ಇಂತೂ ಜಾತ್ರೆ ಪೇಟೆಗೆ ಬಂದೆ. ನಿಜ ಹೇಳ್ಬೇಕಂದ್ರೆ ಇದು ಫಾರ್ the first time ನಾನು ಬೀಳಗಿ ಜಾತ್ರೆಗೆ ಬಂದಿರುವಂಥದ್ದು. ಹೋದ ವರ್ಷ ನಾನು ಬಂದಿರಲಿಲ್ಲಾಗಿತ್ತು, because ನಂಗೆ ಅದ್ರ ಬಗ್ಗೆ ಗೊತ್ತಿರಲಿಲ್ಲಾಗಿತ್ತು. ಹಾಗಾಗಿ ಇನ್ನು ಸೇಮ್ ಕಾರ್ಯಕ್ರಮ ನಮ್ಮ ಸಿರ್ಸಿ ಮಾರಿಕಾಂಬಮ್ಮನ ಜಾತ್ರೆಗೆ ಹೇಗೆ ನಡೆಯುತ್ತೋ ಇಲ್ಲಿ ಕೂಡ ಹಾಗೆ ನಡೆಯುತ್ತಂತೆ. ಸೊ ಇನ್ನು ಹೆಚ್ಚಿನ ಮಾಹಿತಿ ನಾನು ನೋಡಬೇಕಾದ್ರೆ ಅದೇ ಗೊತ್ತಾಗಿತ್ತು, ಎಲ್ಲ ಸೇಮ್ ಕಾರ್ಯಕ್ರಮಗಳು ಇಲ್ಲೂ ಕೂಡ ಇರತ್ತೆ ಅಂತ ಹೇಳಿ. ಇದಿಷ್ಟು ಅಲ್ಲದೆ ಆಟ ಊಟಗಳು ಕೂಡ ಬಂದಿದ್ವು. ಸೊ ನೋಡ್ತಾ ಇದ್ರ ಜಾಯಿಂಟ್ ವೀಲು ಪ್ರತಿಯೊಂದು ಕೂಡ ಬಂದಿತ್ತು, ಕೊಲಂಬಸ್ಸಿಂದ ಹಿಡಿದು ಅದೆಲ್ಲ ನೆಕ್ಸ್ಟ್ ತೋರಿಸ್ತಾ ಹೋಗ್ತೀನಿ. ಇನ್ನು ನೆಕ್ಸ್ಟು ಇದಿಷ್ಟು ಅಲ್ಲದೆ ಸಾಂಸ್ಕೃತಿಕ ಪ್ರೋಗ್ರಾಮು, ಕಲಾ ಸ ಏನು ಸ್ಥಳೀಯ ಕಲಾವಿದರಾಗಿರ್ಬೋದು, ಹಾಗೆ ಆರ್ಕೆಸ್ಟ್ರಾ ಅವರೆಲ್ಲ ಕೂಡ ಬಂದಿದ್ದರು. ನೆಕ್ಸ್ಟ್ ಆ ಸ್ಟೇಜ್ ಕೂಡ ತೋರಿಸ್ತೀನಿ. ಈಗ ಫಸ್ಟ್ಲಿ ನಾನು ಹೋಗ್ತಿರೋದು ಮಾರಿಕಾಂಬಮ್ಮನ ಗದ್ದಿಗೆ ಹತ್ರ. ನೋಡ್ತಾ ಇದ್ದೀರಾ, ಆ ಗದ್ದಿಗೆ ಅಂತೂ ಸಖತ್ತಾಗಿ ರೆಡಿ ಮಾಡಿದರು. ಫುಲ್ ಕಲರ್ಫುಲ್ ಆಗಿತ್ತು, ತುಂಬ ಚೆಂದ ಕಾಣಿಸ್ತಾ ಇತ್ತು. ಆಮೇಲೆ ಇನ್ನೇನು ತಡ ಅಂತ ಹೇಳಿ ನಾನು ಕೂಡ ದರ್ಶನಕ್ಕೆ ಹೊರಟಿರುವಂಥದ್ದು. ನೋಡ್ತಾ ಇದ್ದೀರಾ, ಹಣ್ಣು ಕಾಯಿ ಎಲ್ಲದಕ್ಕೂ ಕೌಂಟರ್ ಮಾಡಿ ಸುಪ್ಪದ ಸೂಪರಾಗಿ ಆಲ್ ಸೆಟ್ ಸಖತ್ತಾಗಿ ಮಾಡಿದರು. ಯಾಕಂತ ಹೇಳಿದ್ರೆ ಒಳಗಡೆ ಹೋಗೋದ್ರಿಂದ ಹಿಡಿದು ಬರೋದ್ರಿಂದ ಹಿಡಿದು ಪ್ರತಿಯೊಂದಕ್ಕೂ ಜನಕ್ಕೆ ಅನುಕೂಲವಾಗೋ ಆಗೋ ಹಾಗೆ ಮಾಡಿಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಅದರೊಳಗೂ ಕಲರು, ಲೈಟು ಒಳಗಡೆ ಒಂದು ಪ್ರೋಗ್ರಾಮ್ ನಡೀತಿರುವಂತಹ ಸ್ಟೇಜ್ ಆಗಿರ್ಬೋದು, ಪ್ರತಿಯೊಂದು ಕೂಡ ತುಂಬ ಚೆಂದ ಇತ್ತು. ಇನ್ನು ಅಮ್ಮನ ಗದ್ದಿಗೆ ಒಳಗಂತೂ ಇನ್ನೂ ಸಖತ್ ಚೆನ್ನಾಗಿ ಕಾಣ್ತಾ ಇದ್ರು. ಲೈಟಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆಂದ ಇತ್ತು. ಅದ್ರೊಳಗೂ ಅಮ್ಮನ ನೋಡೋಕ್ಕಂತೂ ಸಖತ್ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಅಷ್ಟು ಅದ್ಭುತ ಆ ಒಂದು ಸುಸಂದರ್ಭ, ಅಮ್ಮನವ್ರನ್ನ ನೋಡಿದ್ದೇ ಒಂದು ಖುಷಿ ಅಂತಲೇ ಹೇಳ್ಬೋದು. ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಅಂತ ಹೇಳ್ತಾ ಅಮ್ಮನವರು ಬಂದಂತಹ ಎಲ್ಲ ಭಕ್ತಾದಿಗಳಿಗೂ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಚೆನ್ನಾಗಿರ್ಸಮ್ಮ ಅಂತ ಕೇಳ್ಕೊಳ್ತಾ ನಾನು ಕೂಡ ನಂತರ ಅಮ್ಮನ ನೋಡಿ ಹೊರಟೆ. ನೋಡ್ತಾ ಇದ್ದೀರಾ ಒಳಗಡೆ ಫುಲ್ ಸೆಟ್ಟಿಂಗ್ ಆಗಿರ್ಬೋದು, ಪ್ರತಿಯೊಂದು ತುಂಬ ಚೆನ್ನಾಗಿತ್ತು. ಪ್ರಸಾದ ಕೊಡೋ ಕೌಂಟರ್ ಆಗಿರ್ಬೋದು, ಎಲ್ಲ ಕೂಡ ಬೇರೆ ಬೇರೆ ಆಗಿತ್ತು. ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ಯಾರಿಗೆ ಬೇಕಾದ್ರೂ ಅಷ್ಟು ಚಂದ ದರ್ಶನ ತೊಗೊಂಡು ಹೋಗ್ಬೋದಿತ್ತು, ಅದೇ ಖುಷಿ ಆಗಿರುವಂಥದ್ದು. ನಾನು ಕೂಡ ಜಾತ್ರೆ ಗದಿಗೆ ಎಲ್ಲ ನೋಡಿ ನಂತರ ನಾನು ಕೂಡ ಹೊರಟಿದ್ದೆ ಹೊರಟಿದ್ದೆ ಇನ್ನೊಂದು ಸಲ ಪೂರ್ತಿ ವಿಡಿಯೋ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೊಂಡಿದ್ದು. ಇಲ್ಲೇ ಪ್ರೋಗ್ರಾಮ್ ನಡೆಯುವಂಥದ್ದು. ಹಾಗೆ ಶಿರ್ಸಿಲೆ ಹೇಗೆ ಕೋಣ ಇರುತ್ತೋ ಹಾಗೆ ಇಲ್ಲಿ ಕೂಡ ಕೋಣ ಇತ್ತು. ಸೊ ನಂತರ ಅಲ್ಲೇ ಗಾದಿಗೆ ಗದ್ದಿಗೆ ಮಂಟಪ ಎಲ್ಲ ಕೂಡ ಅಲ್ಲೇ ಇತ್ತು. ನೀವು ನೋಡ್ತಿರುವಂಥದ್ದು ಸಿರ್ಸಿಲೆ ತುಂಬ ದೊಡ್ಡದಾಗಿ ನಡೆಯುತ್ತೆ, ಬಟ್ ಇಲ್ಲಿ ಸ್ವಲ್ಪ ಎಲ್ಲದೂ ಕೂಡ ಕಾರ್ಯಕ್ರಮ ನಡೆಯುವಂಥದ್ದು ನೀವು ಕಾಣ್ಬೋದು. ಹಾಗೆ ನೋಡ್ತಾ ಇದ್ರೆ ಈಗ ನಾನು ಆಟದ ಕಡೆ ಹೊರಟೆ. ಸೊ ಆಟ ಆಡ್ತೀರಾ ಅಂತ ಅಂದ್ಕೊಂಡಿದ್ದೀರಾ? ನೋವೇ, ಆಟ ಆಡೋಕ್ಕೆ ಹೊರಟಿಲ್ಲ, ನಾನು ನೋಡೋಕೆ ಹೊರಟಿದ್ದೀನಿ, ವಿಡಿಯೋ ಮಾಡೋಕ್ಕೋಸ್ಕರ ಹೊರಟಿದ್ದೀನಿ. ಈಗೇನಿದ್ರು ವಿಡಿಯೋ ಮಾಡೋದು ನಿಮಗೆ ತೋರಿಸೋದು ಅಷ್ಟೇ ನನ್ನ ಕೆಲಸ. ಸೊ ಹಾಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮೆಲ್ಲರ ಸಪೋರ್ಟ್ ನಮಗಿರಬೇಕು ಕಣ್ರಪ್ಪ ಅಂತ ಹೇಳ್ತಾ ನೋಡ್ತಾ ಇದ್ದೀರಾ ಫುಲ್ ಜನ ಇದ್ದರು ಆಟದ ಹತ್ರ. ಆದರೆ ಆಟ ಆಡೋರು ತುಂಬ ಕಮ್ಮಿನೇ ಇದ್ದರು, ಜನ ಸ್ವಲ್ಪ ಕಮ್ಮಿನೇ ಇತ್ತು. ಯಾಕಂತ ಹೇಳಿದ್ರೆ ಆಟದಲ್ಲೆಲ್ಲ ಒಂದು ಇಬ್ಬರು ಅಷ್ಟು ಜನ ಇದ್ದಿದ್ರು. ನಾನು ಯಾವುದೇ ಥರ ಆಟ ಆಡೋದಿಲ್ಲ, ಯಾಕಂತ ಹೇಳಿದ್ರೆ ಇನ್ಫ್ಲೂಯೆನ್ಸ್ಡ್ ಬೈ ಇನ್ಸ್ಟಾಗ್ರಾಮ್ ಅಂತಲೇ ಹೇಳ್ಬೋದು. ಮುಂಚೆ ಆಗಿದ್ರೆ ಎಷ್ಟು ಧೈರ್ಯದಿಂದ ಆಟ ಆಡ್ತಿದ್ದೆ, ಈಗ ಸ್ವಲ್ಪ ಭಯ ಸ್ಟಾರ್ಟ್ ಆಗಿದೆ, ಅಲ್ಲಿ ಕಿತ್ತೋಗತ್ತೆ ಇಲ್ಲಿ ಬಿದ್ದೋಗತ್ತೆ ಅಂತ ಹೇಳ್ಕೊಂಡು. ಹಾಗಾಗಿ ಆಟ ಎಲ್ಲ ಆಡ್ಲಿಕ್ಕೆ ಹೋಗಿಲ್ಲ. ಯಾಕಂದರೆ ಸಿರ್ಸಿ ಮಾರಿಗುಡಿ ಜಾತ್ರೆ ಕೂಡ ಬಂತು, ಆಗ ಖರ್ಚಿಗೆ ದುಡ್ಡು ಬೇಕಲ್ವಾ, ಹಾಗಾಗಿ ಒಂದಿಷ್ಟು ಕ್ಲಿಪ್ ತಗೊಂಡೆ. ನೋಡ್ತಾ ಇದ್ರ ಸಖತ್ ಚಂದ ಕಾಣ್ತಾ ಇತ್ತು ಕಣ್ರಿ. ಅದ್ರೊಳಗೂ ಜನ ಎಲ್ಲ ಇದ್ದಿದ್ರೆ ಇನ್ನೂ ಸೂಪರಾಗಿತ್ತು ಅನ್ಸತ್ತೆ. ಅದ್ರೊಳಗೂ ಕೆಲವೊಂದು ಆಟದೊಳಗೆ ಅಜ್ಜ ಅಜ್ಜಿ ಅಂಕಲ್ ಎಲ್ಲ ಕೂತಾಗ ಸಖತ್ ಖುಷಿ ಆಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಇಲ್ಲ ಈಗೇನು ಗೊತ್ತಾ, ನಾವೆಲ್ಲ ನಾವು ಮಾತ್ರ ಎಂಜಾಯ್ ಮಾಡ್ತೀವಿ, ಅವ್ರ ವೇಲ್ ಅವರು ಕೂಡ ಸಖತ್ ಎಂಜಾಯ್ ಮಾಡ್ತಾ ಇರ್ತಾರೆ. ನಮ್ಮನ್ನು ಅದನ್ನು ನೋಡಿದ್ರೆ ಖುಷಿ ಆಗ್ತದೆ. ಇದ್ರೊಳಗೆ ಒಂದು ಅಜ್ಜಿ ಕೂಡ ಆಟ ಆಡ್ತಾ ಇದ್ರು, ಅದು ಫೋಕಸಲ್ಲಿ ಬರಲಿಲ್ಲ. ನೋಡಿದಾಗ ನನಗೆ ಅಲ್ಟಿಮೇಟ್ಲಿ ವಾವ್ ಅಂತ ಅನ್ನಿಸ್ತು. ಹಾಗೆ ಸಬ್ಸ್ಕ್ರೈಬರ್ಸು ಕೂಡ ಸಿಕ್ಕಿದ್ರು, ಅವ್ರಿಗೂ ಕೂಡ ಹಾಯ್ ಮಾಡಿ ಒಂದಿಷ್ಟು ಫೋಟೋಸು ವಿಡಿಯೋಸ್ ತಕ್ಕೊಂಡು ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಇವತ್ತು ಬಂದಿರುವಂಥದ್ದು ಯಾಕಂತ ಹೇಳಿದ್ರೆ ಕಂಟಿನ್ಯೂಸ್ ಪ್ರೋಗ್ರಾಮ್ ಇತ್ತು, ಹಾಗಾಗಿ ಬೆಳಗ್ಗೆ ಜಾತ್ರೆ ವಿಡಿಯೋ ಮಾಡೋ ಸಲುವಾಗಿ ನಾನು ಇಲ್ಲಿ ಬಂದಿರುವಂಥದ್ದು. ಸೊ ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತಾ, ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಜಾತ್ರೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.
ಹೆಂಡತಿಗೆ ಪಾಪು ಆಗಿತ್ತು, ಅವಳಿಗೆ ಕೊಡೋಣ ಅಂತ ಹೇಳಿ.
ನೋಡಿ, ಮಲೆನಾಡು ವ್ಲಾಗರ್ ಭೂತ ಆಗಿರೋದನ್ನ ಸೆಕೆಂಡ್ ಪಾರ್ಟ್ ಆಫ್ ಶಿಲ್ಪ.